ಒಮ್ಮೆ ಎರಡು ಬೆಕ್ಕುಗಳು ಒಂದು ಹಳ್ಳಿಯಲ್ಲಿ ವಾಸಿಸುತ್ತಿದ್ದವು. ಒಂದು ದಿನ ಅವುಗಳು ಒಂದು ಬೆಣ್ಣೆಯ ಹಂಚಿಕೆ, ಅಂದರೆ ಲೋಫ್ ಆಫ್ ಬಟರ್ ಕದ್ದುಕೊಂಡವು. ಅದನ್ನು ಹಂಚಿಕೊಳ್ಳಲು ಆರಂಭಿಸಿದಾಗ ಇಬ್ಬರೂ ದೊಡ್ಡ ತುಂಡನ್ನು ತಮಗೆ ಬೇಕೆಂದು ಜಗಳ ಶುರು ಮಾಡಿದವು. ಅದೇ ಸಮಯದಲ್ಲಿ ಹತ್ತಿರದಲ್ಲಿ ಕುಳಿತಿದ್ದ ಕೋತಿ ಬೆಕ್ಕುಗಳ ಜಗಳವನ್ನು ನೋಡಿ, "ನೀವಿಬ್ಬರೂ ಜಗಳ ಬೇಡ, ನಾನು ನಿಮ್ಮ ಬೆಣ್ಣೆಯನ್ನು ಸಮವಾಗಿ ಹಂಚಿಕೊಡುತ್ತೇನೆ" ಎಂದು ಹೇಳಿತು. ಕೋತಿ ಒಂದು ತಕ್ಕಡಿ, ಅಂದರೆ ಬ್ಯಾಲೆನ್ಸ್ ಸ್ಕೇಲ್ ತಂದು ಬೆಣ್ಣೆಯನ್ನು ಎರಡು ಬದಿಗಳಲ್ಲಿ ಹಾಕಿತು. ಆದರೆ ಯಾವತ್ತೂ ಒಂದು ಬದಿ ಹೆಚ್ಚು, ಇನ್ನೊಂದು ಕಡಿಮೆಯಾಗುತ್ತಿತ್ತು. ಹೀಗಾಗಿ ಕೋತಿ ಇದನ್ನು ಸರಿಪಡಿಸಬೇಕು ಎಂದು ಹೇಳಿ ಹೆಚ್ಚು ಭಾಗದಿಂದ ಸ್ವಲ್ಪ ಸ್ವಲ್ಪ ತಿನ್ನುತ್ತಾ ಹೋಯಿತು. ಕೊನೆಯಲ್ಲಿ ಬೆಣ್ಣೆ ತುಂಬ ಸ್ವಲ್ಪ ಮಾತ್ರ ಉಳಿಯಿತು. ಅದನ್ನು ಕೋತಿ, "ಇದು ನನಗೆ ಕೆಲಸ ಮಾಡಿದ ಕೂಲಿ" ಎಂದು ಹೇಳಿ ತಿಂದಿತು. ಬೆಕ್ಕುಗಳು ಖಾಲಿ ಹಸ್ತದಿಂದ ಹಿಂತಿರುಗಿ ಪಾಠ ಕಲಿಸಿಕೊಳ್ಳುವಂತಾಯಿತು. ಜಗಳ ಮಾಡಿದರೆ ಬೇರೆಯವರು ಲಾಭ ಪಡೆಯುತ್ತಾರೆ.